ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನಿನ್ನೆ ನಾವು ಶೈಲಪುತ್ರಿಯ ಬಗ್ಗೆ, ಮೊದಲನೇ ದಿನವಾದ ಶೈಲಪುತ್ರಿಯ ಬಗ್ಗೆ ವಿಚಾರನ ನಾನು ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾವು ಎರಡನೇ ದಿನವಾದ ಶುಕ್ರವಾರದಂದು ಯಾವ ದೇವಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಬ್ರಹ್ಮಚಾರಿಣಿ ತಾಯಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನೀಡೋದಕ್ಕೆ ಇಷ್ಟಪಡ್ತೀನಿ. ತಾಯಿಯ ನವದುರ್ಗೆಯ ರೂಪದಲ್ಲಿ ತಾಯಿ ದುರ್ಗಾಮಾತೆಯ ಎರಡನೇ ರೂಪ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ತಾಯಿ ಕ್ರೋಧವನ್ನು ಶಮನ ಮಾಡಿ ಶಾಂತಿಯನ್ನು ನೀಡುವ ತಾಯಿ ದುರ್ಗಾಮಾತೆಯ ಅವತಾರವಾದ ಈ ತಾಯಿ ಬ್ರಹ್ಮಚಾರಿಣಿಯನ್ನು ಪೂಜಿಸುತ್ತೇವೆ. ಬ್ರಹ್ಮಚಾರಿಣಿ ತಾಯಿಯು ಶಾಂತಿ ಮತ್ತು ಪವಿತ್ರತೆಯ ಸಂಕೇತ. ಈ ದೇವಿ ಬ್ರಹ್ಮಚಾರಿಣಿ ತಾಯಿಯನ್ನು ದೇವಿ ಯೋಗಿನಿ ಅಂತಾನೂ ಕರಿತೀವಿ. ಬ್ರಹ್ಮಚಾರಿಣಿ ತಾಯಿಯ ಮುಖದಲ್ಲಿ ವಿಶೇಷವಾದ ಕಾಂತಿ ಇರುತ್ತೆ. ಆಕೆಯ ಮುಖದಲ್ಲಿ ಒಂದು ವಿಶೇಷವಾದ ಶಕ್ತಿ ಕೂಡ ಅಡಗಿರುತ್ತೆ. ಆಕೆ ಕಿತ್ತಳೆ ಬಣ್ಣದ ಅಂಚು ಇರುವ ಸೀರೆಯನ್ನು ಉಟ್ಟಿರುತ್ತಾಳೆ. ಮದುವೆಯಾಗದ ಪಾರ್ವತಿ ಸ್ವರೂಪವನ್ನೇ ಬ್ರಹ್ಮಚಾರಿಣಿ ತಾಯಿ ರೂಪ ಎಂದು ಕರೆಯಲು ಪಡುತ್ತಾರೆ, ಹೇಳಲ್ಪಡುತ್ತಾರೆ. ಬ್ರಹ್ಮಚಾರಿಣಿ ತಾಯಿಯು ಪ್ರೀತಿ ಮತ್ತು ಶಾಂತಿಯ ಸಂಕೇತವಾಗಿರುತ್ತಾಳೆ. ಇವಳು ನೋಡಲು ಸೌಮ್ಯವಾಗಿದ್ದು ಮುಖದಲ್ಲಿ ಪ್ರೀತಿ ಮತ್ತು ಪ್ರಶಾಂತತೆಯ ವಾತಾವರಣವನ್ನು ಇವಳು ಸೃಷ್ಟಿಸುತ್ತಾಳೆ. ಹಾಗೆ ಈ ತಾಯಿಯು ಎಡಗೈಯಲ್ಲಿ ಕಮಂಡಲು ಮತ್ತು ಬಲಗೈಯಲ್ಲಿ ಜಪಮಾಲೆಯನ್ನು ಹಿಡಿದಿರುತ್ತಾಳೆ. ಬ್ರಹ್ಮಚಾರಿಣಿ ತಾಯಿಯು ಶಿವನನ್ನು ಮದುವೆಯಾಗಲು ಬ್ರಹ್ಮಚಾರಿಣಿ ತಾಯಿಯು ತಪಸ್ಸನ್ನು ಆಚರಣೆ ಮಾಡುತ್ತಾಳೆ. ಅದು ಕಠಿಣವಾದ ತಪಸ್ಸು ಅಂತಲೂ ಹೇಳಲ್ಪಡುತ್ತಾರೆ. ಮೊದಮೊದಲು ಬರೀ ಹಣ್ಣು ಹಂಪಲುಗಳನ್ನು ಸೇವಿಸುತ್ತಾ ಕಠಿಣ ತಪಸ್ಸನ್ನು ಕೈಗೊಳ್ಳುತ್ತಾಳೆ. ನಂತರ ಬಿಲ್ವಪತ್ರೆಯನ್ನು ಸೇವಿಸುತ್ತಾಳೆ. ದಿನ ಕಳೆದಂತೆ ಎಲ್ಲವನ್ನು ತ್ಯಜಿಸಿ ತಪಸ್ಸಿನಲ್ಲಿ ಮೈಮರೆಯುತ್ತಾಳೆ. ಆಕೆ ತನ್ನ ಸ್ಥಿತಿಗತಿಗಳನ್ನು ಯೋಚಿಸದೆ ತಾನು ತನ್ನ ಶಿವನಿಗೋಸ್ಕರ ಕಠಿಣ ತಪಸ್ಸನ್ನು ಕೈಗೊಂಡಿದ್ದೇನೆ ಎಂದು ತಿಳಿದು ತನ್ನ ತಪಸ್ಸಿನೆಡೆಗೆ ಗಮನಹರಿಸುತ್ತಾ ಕಠಿಣವಾದ ತಪಸ್ಸಿನಲ್ಲಿ ಮೈಮರೆಯುತ್ತಾಳೆ. ಹೀಗೆ ಮೈಮರೆತಂತೆ ಇದಕ್ಕೆ ಒಲಿದಂಥ ಬ್ರಹ್ಮದೇವನು ತಾಯಿ ಬ್ರಹ್ಮಚಾರಿಣಿಗೆ ಶಿವನನ್ನು ಮದುವೆಯಾಗು ಎಂದು ವರವನ್ನು ನೀಡುತ್ತಾರೆ. ಹಾಗೆ ಬ್ರಹ್ಮಚಾರಿಣಿ ತಾಯಿಯನ್ನು ನಾವು ಪೂಜೆ ಮಾಡುವುದರಿಂದ ನಮ್ಮ ಗುರಿ ತಲುಪಲು ಸಾಧ್ಯವಾಗುತ್ತದೆ. ಹಾಗೆ ನಮ್ಮ ಮನಸ್ಸು ಚಂಚಲತೆಯಿಂದ ಇರದೆ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಆ ಗುರಿಯ ಕಡೆಗೆ ತಲುಪಲು ನಮ್ಮ ಮನಸ್ಸು ನಿರ್ಗಮಿಸುತ್ತದೆ. ಹಾಗೆ ಬ್ರಹ್ಮಚಾರಿಣಿ ತಾಯಿಯನ್ನು ಪೂಜೆ ಮಾಡುವುದರಿಂದ ಕೂಡ ನಾವು ಇದೆಲ್ಲ ಫಲಗಳನ್ನು ಸಿದ್ಧಿಸಿಕೊಳ್ಳಬಹುದು. ಅದೇ ರೀತಿ ಈ ತಾಯಿಯನ್ನು ಪೂಜೆ ಮಾಡುವಾಗ ನೀವು ಓಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ ಅಂತ ಹೇಳಿ 108 ಬಾರಿ ಜಪಿಸಿ ಪೂಜೆ ಮಾಡುವುದರಿಂದ ಆ ತಾಯಿ ಪ್ರಸನ್ನಳಾಗುತ್ತಾಳೆ. ಇದೇ ರೀತಿ ಈ ದೇವಿಯನ್ನು ಬಾಲ ತ್ರಿಪುರ ಸುಂದರಿ ಅವತಾರದಿಂದ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ 13 ವರ್ಷದ ಒಳಗಿನ ಮಕ್ಕಳನ್ನು ಕರೆಸಿ ಮನೆಗೆ ಕರೆತಂದು ಅವರಿಗೆ ಪಾದಪೂಜೆ ಮಾಡಿ ಅವರಿಗೆ ಬೇಕಾಗುವಂಥ ಬಟ್ಟೆ, ಸಿಹಿ ತಿಂಡಿಗಳನ್ನು ಕೊಡುವುದರಿಂದ ಈ ಬ್ರಹ್ಮಚಾರಿಣಿ ತಾಯಿ ತೃಪ್ತಳಾಗುತ್ತಾಳೆ. ಅದೇ ರೀತಿ ನಮಗೆ ಬೇಡಿದ ವರವನ್ನು ಕೂಡ ಕರುಣಿಸುತ್ತಾಳೆ ಎಂಬ ಪದ್ಧತಿ ಇದೆ. ಈ ರೀತಿ ಮಕ್ಕಳಿಗೆ ಮಾಡುವುದರಿಂದ ನಮ್ಮ ಕೈಯಾರೆ ಮಾಡಿದಂತಹ ಸಿಹಿ ತಿಂಡಿಗಳನ್ನು ತಾಯಿಯ ನೈವೇದ್ಯಕ್ಕೆ ಇಟ್ಟು ಆ ನೈವೇದ್ಯದ ರೂಪದಲ್ಲಿ ಮಕ್ಕಳಿಗೆ ಹಂಚುವುದರಿಂದ ಕೂಡ ನಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆದು ಆ ತಾಯಿ ಕೃಪೆಗೆ ನಾವು ಪಾತ್ರರಾಗಬೇಕಾಗುತ್ತದೆ. ಇದೇ ರೀತಿ ಮಕ್ಕಳನ್ನು ಕೂಡ ಬಾಲ ತ್ರಿಪುರ ಸುಂದರಿ ಅಮ್ಮನವರಿಗೆ ಹೋಲಿಸುತ್ತಾರೆ. ಈ ಬ್ರಹ್ಮಚಾರಿಣಿ ತಾಯಿಯು ಬಿಳಿ ಬಣ್ಣದ ವಸ್ತುವನ್ನು ಧರಿಸಿರುತ್ತಾಳೆ. ನಾವು ಕೂಡ ನಾಳೆ ಆ ತಾಯಿಯನ್ನು ಪೂಜೆ ಮಾಡುವಾಗ ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕಾಗುತ್ತದೆ. ಅದೇ ರೀತಿ ಅವಳಿಗೆ ಸುವಾಸನೆ ಭರಿತ ಮಲ್ಲಿಗೆ ಹೂಗಳಿಂದ ಪೂಜಿಸುವುದರಿಂದ ಅವಳು ಸಂತೃಪ್ತಳಾಗುತ್ತಾಳೆ. ಹಾಗೆ ನಾವು ಮಾಡಿದಂಥ ಏನೇ ತಪ್ಪುಗಳನ್ನು ಆ ತಾಯಿ ಕ್ಷಮಿಸಿ ಈ ತಾಯಿಯ ಪೂಜೆ ಮಾಡುವುದರಿಂದ ನಮ್ಮ ಮನಸ್ಸಿಗೆ ದೃಢತೆ, ಸಂತೋಷ, ಶಾಂತಿಯನ್ನು ಕರುಣಿಸಿ ನಮ್ಮ ಮನೆ ಮನೆಗಳಲ್ಲಿ ನೆಲೆಸಿ ಆ ತಾಯಿಯ ಆಶೀರ್ವಾದದಿಂದ ನಾವೆಲ್ಲ ಸುಖ ಸಂತೋಷದಿಂದ ಬಾಳುತ್ತೇವೆ. ಹಾಗೆ ನನಗೆ ತಿಳಿದಿರುವಷ್ಟು ಬ್ರಹ್ಮಚಾರಿಣಿಯ ಅಮ್ಮನವರ ದಂತಕಥೆಯ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ನೀವು ಈ ಪೂಜೆಯನ್ನು ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಸದಾ ನಿಮ್ಮ ಮನೆ ಮನೆಗಳಲ್ಲಿ ಆ ತಾಯಿ ಬಂದು ಆಶೀರ್ವದಿಸಲಿ ಎಂದು ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಏನೇ ತಪ್ಪಿದ್ರೂ ನನ್ನ ಕಾಮೆಂಟ್ ಸೆಕ್ಷನಲ್ಲಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಅದೇ ರೀತಿ ಈ ವಿಡಿಯೋನ ಪೂರ್ತಿ ನೋಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.